ಸಾಂಬಾರ್ದ?
ಹ್ಞೂ, ಸಾಂಬಾರು ಸರ್. ಇದು ಕಾಫಿ ಟೀ ಮಾಡ್ತೀವಿ ಸರ್ ಇದರಲ್ಲಿ. ಇದೇ ಒಲೆಯಲ್ಲಿ ನೀರಲ್ಲಿ ಕಾಫಿ.
ಇದರಲ್ಲೇ ಕಾಫಿ ಟೀನಾ? ಸೂಪರ್.
ಯಾವುದು ಕಾಲು ಬೆಳಕೆ ಬರ್ತದೆ ನೋಡಿರಿ.
ಸತ್ಯ, ಹೌದು
ಕಡಲೆ, ಮೆಣಸಿನ್ಕಾಯಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಯಾವ್ದಾರ ಆಗಲಿ, ಹಸಿರು ಮೆಣಸಿನ್ಕಾಯಿ ಔಷಧಿ ಹೊಡೆದು ಬೆಳೀತಾರೆ, ತಿಪ್ಪ ಗೊಬ್ಬರ ಬೆಳೀತಾರೆ. ಅವಾಗ ಏನಿಲ್ಲ, ಎಮ್ಮೆ ಸಗಣಿ ನೀರು ಹಾಕಿ ಬೆಳೆಯೋರು, ಬೆಳೆ ನೀರಿಗೆ ಕುಯ್ಕೊಂಬಂದು ಒಣಗ್ಸೋರು.
ಹೌದು, ಹ್ಞೂ ಸತ್ಯ, ಹೌದು.
ಇವಾಗ ಏನಿಸ್ತ ಇವಾಗೆಲ್ಲ
ಅವಾಗೆಲ್ಲ ರಾ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿರ್ತಿತ್ತು
ಹಾಲು ಮೊಸರು ಸರ್, ಮೊಸರಲ್ಲಿ ರೊಟ್ಟಿ ತಿಂದರೆ ಕೈ ತೊಳ್ಕೊಬೇಕಾಯ್ತು, ಜಿಡ್ಡು ಜಿಡ್ಡು ಬಿಸಿನೀರು ಹಾಕ್ಕೊಂಡು.
ಅಲ್ವಾ?
ಇವಾಗ ಆ ಜಿಡ್ಡು ಅಂಶನೇ ಇಲ್ವಲ್ಲ ಈಗ, ಯಾವ ಎಣ್ಣೆನಾರ ಮುಟ್ಟಿ ಜಿಡ್ಡು ಅಂಶ ಇಲ್ಲ ಈಗ.
ಹೌದು
ತುಪ್ಪ ಕಾಸಿದ್ರೆ ನಮ್ಮಲ್ಲಿ ಪಕ್ಕದ ಮೇಲೆ ಘಮ ಘಮ ನಮ್ಮ ಪಕ್ಕದ ಮೇಲೆ ಬರೋದು ವಾಸನೆ, ತುಪ್ಪ ಕಾಸೋ ಮನೆ ಅಂತ.
ಹೌದು ಹೌದು.
ಏನು ಸರ್ ತುಪ್ಪ ಎಲ್ಲಿ ಟೌನಿಗೆ ಇಲ್ಲ ನೋಡಲಿ ಬೆಣ್ಣೆ ಮಾಡ್ತಿರ್ತಾರೆ, ಅದು ಎಲ್ಲಿ ತಿಂತಾರೆ ಗೊತ್ತಿಲ್ಲ.
ಹಾಂ
ಹಾಂ, ರಾಗಿ ಮುದ್ದೆ ಮಾಡಿದ್ರೆ ಒಲೆ ಮೇಲೆ ಮುದ್ದೆ ಕುದಿ ಮುದ್ದೆ ಕುದಿ ಹಾಕಿದ್ರೆ ಘಮ ಘಮ ಅನ್ನೋದು.
ಹಾಂ ಹೌದು, ಇವಾಗ ಏನಿಲ್ಲ.
ಏ ಈ ಘಮ ಎಲ್ಲಿ ಸಹ ಡಾಲ್ಡಾ ಹಾಕಿ ಒಗ್ಗರಣೆ ಮಾಡಿದ್ರೆ ಗಮನಿಲ್ಲ. ನೀವು ಮುದ್ದೆ ಮಾಡಿ ನೋಡ್ತೀವಲ್ಲ, ಡಾಲ್ಡಾ ಅರ್ಧ ಅರ್ಧ ಲೀಟ್ರ್ ಹಾಕ್ತಾರೆ.
ಹ್ಞೂ ಹಾಂ
ಆ ಸಾಸಿವೆ ಕೊತ್ತ ಕರಿಬೇವಿನ ಸೊಪ್ಪು ಹಾಕಿದ್ರೆ ಘಮ ಉಳೋದೇ ಇಲ್ಲ, ಸುಮ್ಮನೆ ಚಟ್ರ ಪಟ್ರ ಪಟ್ರ ಅಂತ ಅಷ್ಟೇ.
ಹಾಂ ಓಕೆ.
ಆ ಟೇಸ್ಟ್ ಎಲ್ಲ ಎಲ್ಲ ಇದು ಕಾಲು ಬೆಳಕೆ ಬಂದ್ಬಿಡ್ತು ನೋಡಿ, ಎಲ್ಲ ಎಣ್ಣೆ ಪೂರ್ತಿ ಅದು ಇದು ಯಾವ ಒರಿಜಿನಲ್ ಯಾವ್ದು ಬರುತ್ತಾ.
ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು Aralaguppe ಗ್ರಾಮಕ್ಕೆ ಬಂದಿದ್ದೀನಿ. Aralaguppe ಗ್ರಾಮ Tiptur ತಾಲೂಕು, tumkur ಜಿಲ್ಲೆ. ಸೊ ಅದ್ಭುತವಾಗಿರೋಂಥ ನಿಮಗೆ Chithranna ಹಾಗೂ ಇಡ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತಂತೆ. ಅಂದರೆ ಸೌದೆ ಒಲೆಯಲ್ಲಿ ಮಾಡುವಂಥದ್ದು ಪ್ರತಿಯೊಂದನ್ನು ಕೂಡ ಇವರು ಸೌದೆ ಒಲೆಯಲ್ಲೇ ಮಾಡ್ತಾರೆ. ಅಂದರೆ ಇನ್ಕ್ಲೂಡಿಂಗ್ ಟೀ ಕಾಯಿಸೋದು ಕೂಡ ನಿಮಗೆ ಸೌದೆ ಒಲೆಯಲ್ಲೇ. ಯಾರನ್ನೇ ಕೇಳಿದ್ರು ಪಟೇಲ್ ಹೋಟ್ಲ್ ಅಂತ ಆರಾಮ್ಸೆ ಹೇಳ್ಬಿಡ್ತಾರೆ ಅಡ್ರೆಸ್ನ. ಸೊ ಹಿಂಗೋಗಿ ಹಿಂಗೋಗಿ ಅಂತ ಅಡ್ರೆಸ್ನ ನೀಟಾಗಿ ಹೇಳ್ಬಿಡ್ತಾರೆ. Patelru hotel ಅಂತಲೇ ಕರೀತಾರೆ. ಮತ್ತು ಇನ್ನು ಇನ್ನೊಂದು ಹೆಸರಿದೆ, ಹೋಟೆಲ್ ಹರಿಹರೇಶ್ವರ ಅಂತ. ಸೊ ಎರಡು ಹೆಸರು ಇದೆ. ಕಳೆದ ಐವತ್ತ ಎರಡು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದಾರೆ. ಕಂಪ್ಲೀಟಾಗಿ ಸೌದೆ ಒಲೆಯಲ್ಲಿ ಮಾಡ್ತಾರೆ. ಬೆಳಗಿನ ಟಿಫನು ಸಿಗುತ್ತೆ, ಮಧ್ಯಾಹ್ನ ಊಟನೂ ಸಿಗುತ್ತೆ, ಮುದ್ದೆ ಚಪಾತಿ ಊಟನೂ ಸಿಗುತ್ತೆ. ನಿಮಗೆ ದೇವಸ್ಥಾನ ಕಾಣುತ್ತೆ ಸಾರ್, ಹಂಗೆ ಒಂದು ಸತಿ ಝೂಮ್ ಹಾಕಿ ಸರ್ ಆ ಕಡೆ. ಚನ್ಕೇಶ್ವರ ಸ್ವಾಮಿ ದೇವಾಲಯ ಅದು. ಸೊ ಚನ್ಕೇಶ್ವರ ಸ್ವಾಮಿ ದೇವಾಲಯ ಇದೆಯಲ್ಲ, ಸೊ ಅದರ ಡೆಡ್ ಆಪೋಸಿಟಲ್ಲೇ ನಿಮಗೆ ಈ ಒಂದು ಹೋಟೆಲ್ ಇದೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದೊಳ್ಳೆ ಟಿಫನ್ ಐಟಮು ಇಡ್ಲಿ ಹಾಗೂ Chithranna ಕೊಡಿಸ್ತೀನಿ, ಬನ್ನಿ. ಮತ್ತು ಇವರು ಇವ್ರ ತಂದೆ ಶುರು ಮಾಡಿದ್ದು ಪಟೇಲ್ರಂತ. ಅವ್ರು ಶುರು ಮಾಡಿದಾಗ ಹತ್ತು ಪೈಸಕ್ಕೆ ಎಷ್ಟು ಬೋಂಡ ಸರ್? ನಾಲ್ಕು ಬೋಂಡ, ಐದು ಬೋಂಡ,
ಒಂದು ರೂಪಾಯಿಗೆ ಹತ್ತು.
ನಮ್ಮ ಅಪ್ಪ ಮಾಡ್ಬೇಕಾದ್ರೆ ರೂಪಾಯಿಗೆ ಹತ್ತು ಪೈಸೆ ಹತ್ತು ಬೋಂಡ, ಒಂದು ಪೈಸ್ಗೊಂದು ಬೋಂಡ,
ಹಾಂ, ಹತ್ತು ಪೈಸಕ್ಕೆ ಹತ್ತು ಪೈಸೆಗೆ. ಹಾಂ, ಅವಾಗ ಪಟೇಲ್ರು ಶುರು ಮಾಡಿದಾಗ ಹಾಂ ಹತ್ತು ಪೈಸಕ್ಕೆ ಹತ್ತು ಬೋಂಡ ಅಂತೆ.
ರೂಪಾಯಿಗೆ ಹತ್ತು ಬೋಂಡ.
ಇವರು ಶುರು ಮಾಡಿದಾಗ ಒಂದು ರೂಪಾಯಿಗೆ ಹತ್ತು ಬೋಂಡ ಅಂತೆ. ಸೊ ಯಾವ ರೇಂಜಿಗೆ ಹಳೇದು ಹಾಂ ಲೆಕ್ಕ ಹಾಕಿ ಬನ್ನಿ. ಆ್ಯಕ್ಚುಲಾಗಿ ಎರಡು ಎಂಟ್ರೆನ್ಸ್ ಇದೆ, ಇದೊಂದು ಎಂಟ್ರೆನ್ಸ್ ಇದೆ, ಅಲ್ಲಿ ಎದುರುಗಡೆ ಇನ್ನೊಂದು ಕಾಣುತ್ತೆ ನೋಡಿ. ಆ ರೋಡ್ ಕೂಡ ಎಂಟ್ರೆನ್ಸೇ, ಅಲ್ಲೊಂದು ಎಂಟ್ರೆನ್ಸ್ ಕೂಡ ನಿಮಗೆ ಸಿಗುತ್ತೆ. ಇಲ್ಲೂ ಒಂದು ಎಂಟ್ರೆನ್ಸ್ ಬರುತ್ತೆ, ಅಥವಾ ನಾನು ನಿಂತು ತೋರಿಸಿದಂಥ ಈ ಪ್ಲೇಸಲ್ಲೂ ಕೂಡ ಎಂಟ್ರೆನ್ಸ್ ಇದೆ. ಇದು ದೇವಸ್ಥಾನದ ಎದುರುಗಡೆನೆ ಬರುತ್ತೆ, ಇದು ಬೇರೆ ರೋಡ್ ಅಷ್ಟೇ, ಇನ್ನೇನಿಲ್ಲ. ಸೂಪರ್.
ಅಕ್ಕಪಕ್ಕ ಏನು ಹಾಕಲ್ಲ, ಒಂದು ಪ್ಯಾರೆಲ್ ರೋಲಿ ಅಂತ ಇಂಥ ಎಂಥದ್ದು ಹಾಕಲ್ಲ ನಾವು.
ಹಾಂ
ಬರೀ ನೀರು ಮಗ ತಗೊಳೋದಷ್ಟೇ ನಾವು, ಸೋಪ್ ಹಾಕಲ್ಲ ಮಕ್ಕೆ.
ಹಾಂ Chithranna ಇದೆಯಾ? ಇಲ್ಲ, ಕಲಿಸ್ಬೇಕಾಗತ್ತೆ ಅಷ್ಟು.
Chithranna ಕಲಿಸ್ಬೇಕು, ನಾವು ಬೇಕು ಬೇಕಾದ ಕಲಿಸ್ಬೇಕು.
ಅದ ಓ ಬೇಕು ಅಂದಾಗ ಕಲ್ಸೋದು. ಹಾಂ ಸರ್ ಬಿಡಿ
ಇಡ್ಲಿ ಇಷ್ಟೊತ್ತಿಗೆ ಕ್ಲೋಸ್ ಆಗೋದು ಇವತ್ತು ನೀವು ಬರ್ತೀರಿ.
ಸರ್, ಹಂಗೆ ಒಂದ್ಸತಿ ಕೈಯಲ್ಲಿ ಎತ್ತಿ ತೋರಿಸಿ ಸರ್ ಅದನ್ನು.
ಇರಿ ಇರಿ.
ಸರ್ ನಮಸ್ತೆ ಸರ್, ತಮ್ಮ ಹೆಸರು?
ಹಾಂ ಹೇಳಿ ಸರ್. ಚೆನ್ನಕೇಶವ.
ಚನ್ನಕೇಶವ ಅವರು. ಸರ್, Patelru hotel ಅಂತಾರೆ ಅಥವಾ ಹರಿಹರ ಹೋಟೆಲ್ ಅಂತಲೂ ಕರೀತಾರೆ, ಎರಡು ಹೆಸರಿದೆ.
ಹೌದು ಸರ್, ಹಾಂ ಸರ್, ಎರಡೂ ಒಂದೇ ಸರ್. ಎರಡು ಎರಡು ನಮ್ಮ ನಮ್ಮ ಸರ್ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಸರ್ ಸ್ಟಾರ್ಟ್ ಮಾಡಿರೋದು.
ಸೊ ಯಾವಾಗಿಂದ ಶುರುವಾಗಿದ್ದು ಸರ್? ಎಪ್ಪತ್ತೆರಡರಲ್ಲಿ, ಹೆಚ್ಚು ಕಮ್ಮಿ ಐವತ್ತ
ಎಪ್ಪತ್ತೆರಡರಲ್ಲಿ ಸರ್. ಐವತ್ತೆರಡು ಐವತ್ತ್ಮೂರು ಆಯ್ತು ಸರ್.
ಐವತ್ತ್ಮೂರು ವರ್ಷ ಹೆಚ್ಚು ಕಮ್ಮಿ. ಹೌದು, ಸೂಪರ್. ಸೊ ಏನೇನೆಲ್ಲ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಸರ್ ಎಲ್ಲ ಥರದ ತಿಂಡಿ, ಇಡ್ಲಿ, Chithranna, ಪುಳಿಯೋಗರೆ, ಪಲಾವ್, ಪೂರಿ ಎಲ್ಲ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ. ಓ, ಸುಮಾರು ಐಟಮ್ ಇದೆ. ಮತ್ತೆ ಇನ್ನು ಸ್ವೀಟು ಏನೋ ಮಾಡ್ತಿದ್ದೆ ಅಂತ.
ಸ್ವೀಟು ಎಲ್ಲ ಮಾಡ್ತೀವಿ. ಸ್ವೀಟು, ಜಿಲಾಬಿ ಮಾಡ್ತೀವಿ, ಬೂಂದಿ ಮಾಡ್ತೀವಿ, ಖಾರ, ಚಕ್ಲಿ ಎಲ್ಲ ಮಾಡ್ತೀವಿ ಸರ್.
ಹಾಂ ಹಾಂ ಹೌದಾ?
ಹೌದು
ಓಕೆ. ಮತ್ತು ಸ್ಪೆಷಲ್ ಆಗಿ ನನಗೆ ಸೌದೆ ಒಲೆ ಸರ್, ಯಾಕಂದರೆ ನೀವು ಸೌದೆ ಒಲೆಯಲ್ಲಿ ಮಾಡ್ತೀರಾ ಅಂತ ಹೇಳಿದ್ರು
ಹೌದು ಸರ್. ನಾವು ಸಣ್ಣದ್ರಿಂದ ಸೌದೆ ಒಲೆನೇ ಸರ್ ನಾವು.
ಸೌದೆ ಒಡೆಯೋರು ಒಡೆದು ಮಾಡೋರು, ಈಗ ಮಿಲ್ಲಲ್ಲಿ ತರ್ತೀವಿ.
ಅವಾಗಿಂದಲೂ ಸರ್. ಓ ಓಕೆ, ಹೌದಾ?
ಸೌದೆ ನಾನೇ ಹೊಡೀವಿ. ಹೌದು,
ಹಾಂ, ಸೌದೆ ಒಲೆನೇ ಕಂಪ್ಲೀಟಾಗಿ.
ಸೌದೆ ಒಲೆನೇ. ಹೌದು ಸರ್, ಸೌದೆ ಒಲೆನೇ.
ಏ ಸೂಪರ್ ಸೂಪರ್.
ಈಗ ಮಿಲ್ ಇದೆಯಲ್ಲ ಮನೆ.
ಓಕೆ, ಸೊ ನಿಮಗೆ ಯಾವ ಏಜು ಸರ್ ಅವಾಗ ನೀವು ಶು
ನಾವು ಇಲ್ಲಿ ಹೋಟ್ಲಿಗೆ ಬಂದಾಗ ಟೆನ್ ಇಯರ್ಸ್ ಆಗಿರ್ಬೋದು ನನಗೆ ಅಷ್ಟೇ.
ಹ್ಞೂ Ten years.
Ten years.
ಯಾರು ಶುರು ಮಾಡಿದ್ದು?
ನಮ್ಮ ಫಾದರ್ಸು, ತಂದೆಯವರು ಪಟೇಲ್ರ ಇದ್ದರು.
ತಂದೆಯವರು. ಓಕೆ, ಅವ್ರು ಪಟೇಲರಾಗಿದ್ದರು. ಹಾಂ
ಆವಾಗ ಏನೋ ಹಿಂಗೆ ಬೇರೆ ತಕ್ಕ ಹೋಗ್ತಿದ್ರು, ಅಲ್ಲೆಲ್ಲ ಇದಾಗಲ್ಲ, ಸರಿ ಆಗಲ್ಲ ಅಂತ ಹೇಳಿಬಿಟ್ಟು ಸ್ವಂತವಾಗಿ ತಯಾರು ಇದು ಮಾಡಿದರು.
ಹಾಂ ಓಕೆ, ಹಂಗಾಗಿ Patelru hotel ಅಂತಲೇ.
ಸ್ವಂತವಾಗಿ ಇಟ್ಕೊಂಡು ಇದು ಮಾಡಿದರು. ಪಟೇಲ್ ಹೋಟ್ಲ್ ಅಂತಲೇ ಹೆಸರು ಪ್ರಸಿದ್ಧಿ ಆಗ್ಬಿಡ್ತು.
ಓಕೆ, ನಿಮಗೆ ಹತ್ತು ವರ್ಷ ನೀವು ಹೋಟ್ಲ್.
ಹತ್ತು ಇಲ್ಲಿ ಬಂದಾಗ ಹತ್ತು ವರ್ಷ ನಾನು ಹೋಟ್ಲಿಗೆ ಬಂದಾಗ.
ಓಕೆ ಓಕೆ, ನಿಮಗೆ ಗೊತ್ತಿದ್ದಂಗೆ ಸೊ ಇಡ್ಲಿ ಪ್ರೈಸ್ ಎಲ್ಲ ಏನಿತ್ತು ಸರ್ ಅವಾಗ ಅವಾಗ?
ಅಮೌಂಟು ರೂಪಾಯಿ ಅಷ್ಟೇ ಒಂದು ಇಡ್ಲಿ, ನಾಲ್ಕು ಆಣಿ ಒಂದು ಪೀಸು, ನಾಲ್ಕು ನಾಲ್ಕು ಭಾಗ ಮಾಡೋರು ಒಂದು ಇಡ್ಲಿಲಿ, ನಾಲ್ಕು ಆಣಿ ಒಂದು ಪೀಸು ಒಂದು ಪೀಸು.
ಹಾಂ, ಓಕೆ, ನಾಲ್ಕಣಿ ಒಂದು ಪೀಸ್ ಅವಾಗ.
ಆಮೇಲೆ ರೂಪ ಒಂದು ಪೈಸ್ಗೆ ಒಂದು ಬೋಂಡ, ಹತ್ತು ರೂಪಾಯಿ, ಹತ್ತು ಪೈಸ್ಗೆ ಹತ್ತು ಬೋಂಡ ನಮ್ಮ ಅಯ್ಯಾರು ಮಾಡ್ಬೇಕಾರೆ. ನಾವು ಮಾಡ್ಬೇಕಾದ್ರೆ ರೂಪಾಯಿಗೆ ಹತ್ತು ಬೋಂಡ,
ಓ, ಅವ್ರು ಮಾಡ್ಬೇಕಾದ್ರೆ ಹತ್ತು ಪೈಸೆಗೆ ಹತ್ತು ಬೋಂಡ.
ಹತ್ತು ಪೈಸ್ಗೆ ಹತ್ತು ಬೋಂಡ ಇತ್ತು ನಮ್ಮ ಅಪ್ಪಾಜಿ ಮಾಡ್ಬೇಕಾರೆ.
ಓಕೆ, ನೀವು ಮಾಡಬೇಕಾದ್ರೆ ಒಂದು ರೂಪಾಯಿಗೆ ಹತ್ತು ಬೋಂಡ ಆಯಿತು.
ನಾವು ಮಾಡ್ಬೇಕಾದ್ರೆ ಇವತ್ತು ಒಂದು ಬೋಂಡ, ಇವತ್ತು ಐದು ರೂಪಾಯಿ ಒಂದು ಬೋಂಡ.
Okay, super. ಮತ್ತೆ ನಾ ಸೌದೆ ಒಲೆನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀರಾ ಸರ್?
ಹೌದು ಸರ್, ಹೌದು ಸರ್,
ಸೌದೆನೆ
ಹಾಂ
ಸೌದೆನೇ
ಒಂದಿನನೂ ಬಿಡಲ್ಲ.
ಹಾಂ ಓ
ನಾವಿರೋ ತಗಲು ಸೌದೆನೇ. ಆಮೇಲೆ ಹಾಲು ಮಾಡ್ಕೊಬೋದು ಸರ್, ಹಾಲು ಮಾಡಿಕೊಂಡ್ರೆ ಏನು ಮಾಡ್ತಾರೆ, ನಮ್ಮ ಟೈಮಿಗೆ ಅಡ್ಜಸ್ಟ್ ಮಾಡ್ಕೊಡಲ್ಲ,
ಹ್ಞೂ ಹಾಂ,
ನಮ್ಮ ಕೈಲೇ ಮಾಡಿಸ್ತಾರೆ ಕೆಲಸ, ದುಡ್ಡು ಇಸ್ಕೊಂಡು ಹೋಗ್ತಾರೆ.
ನಮ್ಮ ಕೈಲೇ ಕೆಲಸ ಮಾಡಿಸ್ತಾರೆ. ಏನೋ ಮಾಡಬೇಕು ಬರ್ರಿ ಅಂತಂದರೆ ಅಡ ನೀವು ಮಾಡ್ತಾರೆ ನಮ್ಮ ಬತ್ತಿ ಅಂತ ಹೋಗ್ತಾರೆ.
ಅಲ್ಲ ಅಷ್ಟೇ ಹಂಗಾಗ್ಬಿಡುತ್ತೆ.
ಹಾಂ, ಹಂಗಾಗ್ಬಿಡುತ್ತೆ.
ಮತ್ತೆ ನಾ ಕಾಫಿ ಟೀ ಕೂಡ ಸೌದೆ ಒಲೆಯಲ್ಲೇ ಮಾಡ್ತೀರಾ ಅಂತ?
ಹೌದು ಹೌದು ಸರ್, ಸೌದೆ ಒಲೆ ಸರ್.
ಓಕೆ, ಗ್ಯಾಸನ್ನು ಇದೇ ಇಲ್ವಾ?
ಇಲ್ಲ, ಗ್ಯಾಸ್ ಕಮ್ಮಿ ಸರ್, ರೇರ್, ಎಮರ್ಜೆನ್ಸಿ ಅಷ್ಟೇ.
ರೇರ್.
ಏನಾರ ಎಮರ್ಜೆನ್ಸಿ ಬೇಕು ಅಂದರೆ ಗ್ಯಾಸ್ ಅಷ್ಟೇ.
ಹಾಂ, ಓಕೆ, ಸೂಪರ್ ಸರ್. ಅವಾಗಿಂದನೂ ಇದೇ ಪ್ಲೇಸಲ್ಲ ಇದೆಯಾ ಸರ್?
ಇದೇ ಪ್ಲೇಸಲ್ಲಿದೆ ಸರ್. ಆಮೇಲೆ ಮ ಪಕ್ಕದಲ್ಲಿತ್ತು, ಈಗ ಇಲ್ಲಿಗೆ ಬಂದೆ.
ಅವಾಗಿಂದನೂ ಇದೇ ಪ್ಲೇಸ್.
ಇಲ್ಲಿಗೆ ಬಂದಲೇ ನಲ್ವತ್ತೈದು ವರ್ಷ ಆಯ್ತು. ನಲ್ವತ್ತು ಇಲ್ಲಿ ಬಂದು ನಲ್ವತ್ತೈದು ವರ್ಷ ಆಯ್ತು ಇಲ್ಲಿ.
ಇಲ್ಲಿಗೆ ಬಂದರೆ ನಲ್ವತ್ತು. ಹಾಂ, ಮಧ್ಯಾಹ್ನ ಅಂತ ಬಂದರೆ ಮುದ್ದೆ ಊಟ ಇದೆಯಾ?
ಮುದ್ದೆ ಊಟ ಇರುತ್ತೆ, ಚಪಾತಿ ಊಟ ಇರುತ್ತೆ ಸರ್.
ಹ್ಞೂ, ಓಕೆ. ಮುದ್ದೆನೂ ಕೂಡ ಸೌದೆ ಒಲೆಯಲ್ಲೇ ಮಾಡ್ತೀರಾ?
ಸೌದೆ ಒಲೆಯಲ್ಲಿ ಮಾಡೋದು ಸರ್ ಮುದ್ದೆ.
ಓಕೆ ಸರ್. ಮತ್ತು ಟೈಮಿಂಗ್ಸ್ ಏನಿದೆ ಸರ್ ಹೋಟೆಲ್?
ಟೈಮ್ ಮಿಕ್ಸ್ ಬೆಳಗಿನ ಜಾವ ಐದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ.
ಬೆಳಿಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತಾ?
ಐದು ಗಂಟೆ, ಹೌದು ಸರ್, ಐದು ಗಂಟೆ
ಹಾಂ, ಅಷ್ಟೊತ್ತಿಗೆ ಟಿಫನು ಸಿಗುತ್ತಾ? ಅಷ್ಟೊತ್ತಿಗೆ
ಐದು ಗಂಟೆ ಆರು ಗಂಟೆ ಆರೂವರೆಗೆಲ್ಲ ಟಿಫನ್ ಸಿಕ್ಬಿಡುತ್ತೆ ನಮ್ಮದು.
ಆರೂವರೆಗೆಲ್ಲ ಟಿಫನ್ ಸಿಗುತ್ತೆ. ಓಕೆ. Chithranna ಅಂತ ಬಂದರೆ ಹೇರಳೆಕಾಯ ಅಥವಾ ನಿಂಬೆಹಣ್ಣ?
ನಿಂಬೆಹಣ್ಣಿಲ್ಲ ನಮ್ಮದು, ನಾರ್ಮಲ್ ಈರುಳ್ಳಿ,
ಹಾಂ, ನಿಂಬೆಹಣ್ಣು ಹಾಕಲ್ಲ, ಒಗ್ಗರಣೆ ಅಷ್ಟೇ, ಹುಳಿ ಏನು ಹಾಕಲ್ಲ.
ನಿಂಬೆಹಣ್ಣು ಏನೂ ಹಾಕಲ್ಲ. ಹುಳಿ ಹುಳಿ ಪದಾರ್ಥ ಒಗ್ಗರಣೆ, ಹುಳಿ ಹಾಕಲ್ಲ.
ಹಾಂ, ಓಕೆ, ಸೂಪರ್ ಸರ್.
ಬೇಕು ಅಂದ್ರೆ ಮಾಡಿಕೊಡ್ತೀವಿ ನಾವು, ಒಂದು ಹುಳಿ ಹಾಕಲ್ಲ, ಕಮ್ಮಿ ರೇರ್.
ಬೇಕು.
ಯಾರು ಕೇಳಿದ್ರೆ ಮಾತ್ರ ಎಳ್ಳು ಹುಳಿ ಬೇಕು ಅಂದರೆ ಎಳ್ಳು ಹುಳಿ ಹಾಕ್ಕೊಡ್ತೀವಿ ಅಷ್ಟೆ.
ಹಾಂ ಹಾಂ, Okay, super sir. ಮತ್ತಿನ್ನು ಬರಬೇಕು ಅಂದರೆ ಹೋಟೆಲ್, ಪಟೇಲ್ರ ಹೋಟ್ಲಿಗೆ ಬರಬೇಕು ಅಂದರೆ ಸೊ ಯಾವ ಊರು ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ನೀವು ಕೆ ವಿ ಕ್ರಾಸಿಂದ ಬೆಳಗೆರೆ,
ಕೆ ವಿ ಕ್ರಾಸ್ ಬಂದು
ಹ್ಞೂ
ಬೆಳಗೆರೆಯಿಂದ Aralaguppe, Tiptur ಬಂದರೂ ಭದ್ರಾಪುರದ ಮೇಲೆ ಬರುತ್ತೆ.
ಹ್ಞೂ ಹ್ಞೂ
ಈ ಕಡೆ ಕಲ್ಶೆಟ್ಟಿಹಳ್ಳಿ ಐರಳ್ಳಿ ಮೇಲೆ ಬಂದರೂ ಬರುತ್ತೆ.
ಹ್ಞೂ
ಈ ಕಡೆ ದ ಅಜ್ಜರಣಿ ನೀರ್ಗುಂದ ಮೇಲೆ ಬಂದರೆ ತುರುವೇಕೆರೆ ರೂಟ್ ಬಂದರೆ ಹಿಂಗೆ ಬರುತ್ತೆ, ಬಾಣಸಂದ್ರ ಬಂದರೂ ಬರುತ್ತೆ.
ಇಂಗ್ಲೀಷ್ ಕೆರೆ ರೂಟ್
ಓಕೆ, ಯಾವ ಊರು ಸರ್ ಇದು?
Aralaguppe sir.
Aralaguppe. So near by location ಏನೋ ಇದೆಯಾ ಸರ್?
ಚೆನ್ನಕೇಶವ ದೇವಸ್ಥಾನ ಟೆಂಪಲ್ಸ್
ಎದುರುಗಡೆ ಅಂದ್ರೆ ಅಲ್ಲಿ ಓ.
ಹಾಂ,
ಎದುರಿಗೆ.
ಇಲ್ಲ ಸರ್. ಹಾಂ
ಈ ಸರಿ ಸಾಂಬಾರು ಖಾರ ಹಾಕ್ತಾಯಿದ್ದೀನಿ ನೋಡಿ.
ಹಾಂ ಸರ್.
ಓಕೆ, ಯಾವಾಗಿಂದ ಬರ್ತಾ ಇದ್ದೀರಾ ಸರ್ ನೀವು ಇಲ್ಲಿಗೆ?
ಸಾರ್, ನಾನು ಚಿಕ್ಕ ಹುಡುಗ, ಆರು ಆರು ವರ್ಷದಿಂದ ತಿಂತಾಯಿದ್ದೀನಿ.
ನಿಮ್ಗೆ ಆರು ವರ್ಷ ಇದೆ, ಚಿಕ್ಕ ಹುಡುಗರಿಂದನೂ ಬರ್ತಾ ಇದ್ದೀರಾ.
ಚಿಕ್ಕ ಹುಡುಗರಿಂದಲೂ ಇಲ್ಲೇ ತಿಂತಿದ್ದೆ ತಿನ್ನೋದು.
ಓಕೆ, ಸೊ ಯಾವ್ದು ಬಹಳ ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ನಮಗೆ ಇಡ್ಲಿ, ಚಿತ್ Chithranna, ಊಟನೂ ಚೆನ್ನಾಗಿರುತ್ತೆ.
ಇಡ್ಲಿ, Chithranna, ಊಟನೂ ಚೆನ್ನಾಗಿರುತ್ತೆ. ಯಜಮಾನ್ರೆ ನಮಸ್ತೆ.
ನಮಸ್ತೆ.
ಯಜಮಾನ್ರೆ, ನಿಮ್ಮ ಹೆಸರು?
ನಿಮ್ಮ ಹೆಸ್ರು ಬಸವಯ್ಯ ಅಂತ.
ಬಸವಯ್ಯ ಅವರು.
ಹಾಂ,
ಯಾವಾಗಿಂದ ಬರ್ತಾ ಇದ್ದೀರಾ ಇಲ್ಲಿ?
ಅದೇ ಸುಮಾರು ನಲ್ವತ್ತು ವರ್ಷದಿಂದ ಬರ್ತಾಯಿದ್ದೀವಿ.
ನಲ್ವತ್ತು ವರ್ಷದಿಂದ.
ಇರ್ಬೋದು, ಇನ್ನೊಂದು ಎರಡು ವರ್ಷ ಜಾಸ್ತಿ ಇರ್ಬೋದು ಇರ್ಬೋದು.
ಜಾಸ್ತಿ ಹೆಚ್ಚು ಕಮ್ಮಿ ಇರ್ಬೋದು. ಓಕೆ, ಸೊ ಇವ್ರ ತಂದೆ ಕಾಲದಿಂದನೂ ಬರ್ತಾ ಇದ್ದೀರಾ?
ಪಟೇಲ್ರೇ, ಆರೇಳಿ ಪಟೇಲ್ ಅಂತ ಹೆಸರಾಗ್ಬಿಟ್ಟಿದ್ರು. ಆರೇಳಿ ಅಂತ ಈ ಕಡೆ ಆ ಊರು ಪಟೇಲರು ಆವಾಗ ನಡೆಸ್ತಾ ಇದ್ದಾರೆ.
ಹಾಂ, ಓಕೆ
ಆವಾಗಿಂದಲೂ ಈಗ ಬರ್ತಾಯಿದ್ವಿ ನಾವು.
ಓಕೆ.
ನಾವು ಬಿಟ್ಟು ಹೋದ ಬೆಳಗ್ಗೆ ಸಾಯಂಕಾಲ ಕಾಫಿ ಟೀ ಕುಡಿಲೇಬೇಕು.
ಬೆಳಗ್ಗೆ ಸಾಯಂಕಾಲ ಕಾಫಿ ಟೀ, ಅದು ಸೌದೆ ಹಾಲಲ್ಲಿ ಮಾಡ್ಕೊಡಿದಾರೆ ಕಾಫಿ ಟೀನೂ.
ಹಾಂ ಹಾಂ, ಸೌದೆ ಒಲೆ ಸೌದೆ ಒಂದು ಸ್ವಲ್ಪ ಕ್ಲೀ ಅಚ್ಚುಕಟ್ಟಿರುತ್ತೆ ನೋಡಿ, ಕ್ಲೀನ್ ಶುಚಿ ರುಚಿ ಇರೋದ್ರಿಂದ ಯಾರು ಬರ್ತಾರೆ.
ಸತ್ಯ. ಎಷ್ಟಿತ್ತು ಅವಾಗ ಟೀ ಸ್ಟಾರ್ಟಿಂಗಲ್ಲಿ?
ಯಾ ಒಂದು ಆಣಿ
ವೆಂಕಟೇಶಣ್ಣ, ಒಂದು ಅರ್ಧ Chithranna.
ಹೌದಾ?
ಒಂದು ಆಣಿ ಆರು ಪೈಸೆ ಕೊಟ್ಟರೆ ಅರ್ಧ ಟೀ ಒಂದು ಟೀ ಕೊಡೋರು.
ಒಂದಣಿಗೆ?
ಅದು ಇವೆಲ್ಲ ಇಷ್ಟೊಂದು ಲೋಟ, ದೊಡ್ಡ ಲೋಟ.
ಅವಾಗ ದೊಡ್ಡ ಲೋಟ. ಹಾಂ, ಓಕೆ,
ಹಾಂ, ಇನ್ ಇವ ಮೂರು ಹಾಕವೀಗ
ಮೂರಾಗತ್ತಾ? ಓಕೆ.
ಹಂಗೆ.
ಮತ್ತೆ ಇಡ್ಲಿ ಎಷ್ಟಿತ್ತು ನಿಮಗೆ ಗೊತ್ತಿರಂಗೆ?
ಇಡ್ಲಿ ಹೋಟ್ಲು ಸ್ಟಾರ್ಟ್ ಮಾಡಿದಾಗಲೇ ನಾಲ್ಕಾಣಿಗೆ ಒಂದು ತಟ್ಟೆ, ಒಂದು ತಟ್ಟೆ ತಟ್ಟೆ ಇಡ್ಲಿ ಇಷ್ಟಾಗಲ್ಲ.
ನಾಲ್ಕಣಿ ಒಂದು ತಟ್ಟೆ ಇಡ್ಲಿ. ಹಾಂ
ಅದ ಪುಯ್ದು ನಾಲ್ಕು ಪೀಸ್ ಮಾಡೋರು, ಒಂದು ಪೀಸ್ಗೆ ಒಂದು ರೂಪಾಯಿ.
ಓಕೆ. ಹಾಂ,
ಪ್ರತಿನಿತ್ಯ ಮಾಡ್ತೀವಿ, ನಮಗೆ ಒಂದು ದಿನ ತಪ್ಪಲ್ಲ, ನಮಗೆ ಗೊತ್ತಿಲ್ಲ.
ಅದಂಗೆ ಅದು ಹೆಂಗಿಟ್ಟಿದ್ದದು?
ಆ ಥರ ಇಡ್ತೀವಿ ನೋಡಿ ಸರ್.
ಹಾಲು ಬಿಸಿ ಆಗಕ್ಕ?
ಹಾಲು ಹ್ಞೂ ಬಿಸಿ ಆಗುತ್ತೆ ಸರ್. ನೀರಲ್ಲಿ ಹಾಲು ಬಿಸಿ ಆಗುತ್ತೆ.
ಓ, ನೀರಲ್ಲೇ ಹಾಲು ಬಿಸಿ ಮಾಡೋದಾ?
ಹ್ಞೂ
ಓ, ನೀವು ತಪ್ಪಲೆಗೆ ಹಾಲು ಹಾಕಿ ಆ ಥರ ಕಾಯಿಸಲ್ಲ?
ಆ ಥರ ಮಾಡಲ್ಲ, ಲೋಟದಲ್ಲಿ ಇಟ್ಬಿಟ್ಟು ಈ ಥರ ತೆಗಿತೀವಿ.
ಹಾಂ,
ಈ ಥರ ಇಟ್ಬಿಟ್ರೆ ಬಿಸಿ
ಮತ್ತೆ ಬಿಸಿ ಹಂಗೆ ಇಡೋದು ಚಲಲ್ವಾ ಸರ್ ಅದು?
ಇಲ್ಲ ಸರ್, ಚಲೋ
ಏ ಸೂಪರ್. ಮತ್ತೆ ಹಂಗೆ ಇಡ್ತೀರಾ, ಮತ್ತೆ ಬಿಸಿ ಆಗಿರುತ್ತೆ ಮತ್ತೆ.
ಇದು ಬಿಸಿ ಆಗಿರುತ್ತಲ್ಲ, ಈಗ ತೆಗೆದ್ಬಿಟ್ಟು ಇನ್ನೊಂದ್ಸತಿ ಹಾಕಿ ಕೊಡ್ತಾ ಇರೋದು.
ಹಾಂ, ಕೈ ಸುಡಲ್ವಾ ಸರ್?
ಹ್ಞೂ ನಮಗೆ ರೂಢಿಯಾಗಿ ಹೋಗಿ ಸರ್, ನಿಮ್ಮ ಕೈಲಾಗಲ್ಲ.
ಸರ್ ಸರ್ ಅಂದರೆ ಯಾವಾಗಲೂ ಮೆಣಸಿನ್ಕಾಯಿ Bajji ಚಕ್ಲಿ ಇದ್ದೇ ಇರತ್ತೆ,
ಪ್ರತಿನಿತ್ಯ ಡೈಲಿ
ಡೈಲಿ
ಡೈಲಿ ಇರತ್ತೆ.
ಪ್ರತಿನಿತ್ಯ ಡೈಲಿ
ಓ, ಚಕ್ಲಿ ಇದ್ದೇ ಇರತ್ತೆ ಹಂಗಾರೆ.
ಚಕ್ಲಿ ಖಾಲಿ ಆಗೋಗ್ಬಿಡುತ್ತೆ ಸರ್.
ಪ್ರತಿನಿತ್ಯ ಸರ್. ಬೆಳಗ್ಗೆ ಆರೂವರೆಗೆಲ್ಲ ಸ್ಟಾರ್ಟ್ ಮಾಡ್ತೀವಿ ಮಾಡೋಕ್ಕೆ ಚಕ್ಲಿ.
ಒಂದು ಗಂಟೆಗೆ ಚಕ್ಲಿ ಇರೋದೇ ಇಲ್ಲ,
ಇರಲ್ಲ
ಹೌದಾ?
ಎಲ್ಲ ಪಾರ್ಸಲ್ ತಗೊಂಡು ಡೈಲಿ ಮಾಡಬೇಕು.
ಎಲ್ಲ ತಾನು ಅಲ್ಲೇ ಒಂದು ಒಂದು ಎರಡು ತಟ್ಟೆ ಮಾಡ್ತೀನಿ ಡೈಲಿ.
ಓ, ಹಾಂ,
ಒಂದು ತಟ್ಟೆ ಖಾಲಿ ಐತಲೆ, ಈ ತಟ್ಟೆ ಖಾಲಿ ಐತೆ.
ಓ,
ಡೈಲಿ ಎಲ್ಲ ಪಾರ್ಸಲ್ ತಗೊಂಡೋಗ್ತಾರೆ.
ಅದು ಕೂಡ ಏನು ಸೌದೆ ಒಲೆಯಲ್ಲೇ ಮಾಡ್ತೀರಾ ಹೇಗೆ?
ಅದ್ರಲ್ಲೇ ಬಾಣ್ಲಿ ಇಟ್ಟು ಮಾಡ್ತೀವಿ.
ಹೌದಾ? ಓ, ಹೋಟೆಲ್ ಹರಿಹರೇಶ್ವರ ಅಂತಾರೆ ಅಥವಾ Patelru hotel ಅಂತಲೂ ಕರೀತಾರೆ. ಜಾಸ್ತಿ ಜನ ಹೇಳುವಂಥದ್ದೇ Patelru hotel ಅಂತ. ಕಾರಣ ಏನು ಅಂದರೆ ಪಟೇಲ್ರು ಶುರು ಮಾಡಿದ್ದು. ಸೊ ಇವಾಗ ಮಾತಾಡ್ಸಿದ್ರಲ್ಲ ಮಾತಾಡಿದ್ರಲ್ಲ, ಸೊ ಅವರ ತಂದೆ ಪಟೇಲ್ರಂತೆ. ಸೊ ಅವರು ಶುರು ಮಾಡಿದಂಥ ಹೋಟೆಲ್ ಇದು. ಐವತ್ತ ಎರಡು ವರ್ಷಗಳಾಗಿದೆ. ಸೊ ಐವತ್ತೆರಡು ವರ್ಷಗಳಷ್ಟು ಹಳೆಯ ಹೋಟೆಲ್ನಲ್ಲಿ ನಾವಿವತ್ತು Chithranna ತೊಗೊಂಡಿದ್ದೀವಿ. Chithranna ಜೊತೆಗೆ ಒಂದು ಮೆಣಸಿನಕಾಯಿ Bajji ಕೂಡ ಉಂಟು. Bajji ಹಾಗೂ ಚಕ್ಕುಲಿ, ಇದಕ್ಕೇನಂತೀವಿ ನಾವು, ಬೆಣ್ಣೆ ಮುರುಕು ಅಂತ ಕರಿತೀವಿ. ಬಟ್ ಬೆಣ್ಣೆ ಮುರುಕು ಬೇರೆ ಥರನೇ ಇರುತ್ತೆ ಅಂದ್ಕೊಳ್ಳಿ. ಬಟ್ ಇಲ್ಲಿ ಚಕ್ಲಿ ಸರ್ ಬೆಣ್ಣೆ ಮುರುಕು ಅಂತಲೂ ಅಂತೀರಾ? ನೋಡಿ, ಬೆಣ್ಣೆ ಮುರುಕು ಅಂತಲೂ ಕರೀತಾರಂತೆ. ಸೊ ಬೆಣ್ಣೆ ಮುರುಕು ಅಂತಲೂ ಕರೀತಾರೆ, ಚಕ್ಲಿ ಅಂತಲೂ ಕರೀತಾರೆ. ಸಿಕ್ಕಾಪಟ್ಟೆ ಫೇಮಸ್ಸು. Chithranna ಜೊತೆ ಚಕ್ಲಿ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಅಂತಲೇ ಕೊಟ್ಟಿದ್ದಾರೆ. ಮತ್ತು ಚಕ್ಲಿನೂ ಕೂಡ ಎರಡು ಮೂರು ಸತಿ ಮಾಡ್ತಾರಂತೆ. ಒಂದು ಸತಿ ಮಾಡಿದಾಗಲೇ ಖಾಲಿ ಅಂತೆ. ಇವಾಗ ಫ್ರೆಶ್ ಆಗಿ ಚಕ್ಲಿನ ಮತ್ತೆ ರೆಡಿ ಮಾಡ್ತಾ ಇದ್ದಾರೆ. ತೂಕದ ಲೆಕ್ಕದಲ್ಲಿ ತೊಗೊಂಡು ತೊಗೊಂಡು ಹೋಗ್ತಾನೆ ಇರ್ತಾರಂತೆ ಜನ. ಸೊ Chithranna ತೊಗೊಂಡಿದ್ದೀವಿ. Chithranna ಇವತ್ತು ನಿಂಬೆ ಹಣ್ಣಿನ Chithranna. ಕೆಲವೊಂದು ಟೈಮ್ ಹುಳಿ ಬಳಸೋದಿಲ್ಲ ಇವರು. ಸೊ ಇವತ್ತು ಬಳಸಿದ್ದಾರೆ. ಸೊ ನಿಂಬೆ ಹಣ್ಣನ್ನು ಬಳಸಿದ್ದಾರೆ. ಕೆಲವೊಂದು ಟೈಮ್ ಹೇರಳೆಕಾಯಿ ಕೂಡ ಬಳಸ್ತಾರಂತೆ. ಇಡ್ಲಿ ಯೂಶಲಿ ಸಿಕ್ಕೇ ಸಿಗುತ್ತೆ. ಇಡ್ಲಿನೂ ಇಲ್ಲಿ ತುಂಬಾ ಚೆನ್ನಾಗಿರ್ತಂತೆ. ಬಟ್ ಇಡ್ಲಿ ನಾವು ತೊಗೊಳ್ಳಿಲ್ಲ, Chithranna ತೊಗೊಂಡಿದ್ದೀವಿ. ಯಾಕೆಂದರೆ ಇಡ್ಲಿ ತುಂಬ ತೊಗೋತಾನೆ ಇದ್ವಿ. ಸೊ ಆ ಕಾರಣಕ್ಕೋಸ್ಕರ. ಇನ್ನು ಟೇಬಲ್ಲು ಟೇಬಲ್ ನೋಡಿದ್ರೇ ನನಗೇನೋ ಒಂಥರ ಖುಷಿ ಆಗುತ್ತೆ. ಸೊ ಈ ಥರ ಹಳೇ ಕಾಲದ ಹೋಟ್ಲಲ್ಲಿ ಟಿಫನ್ ಮಾಡೋದಿದೆಯಲ್ಲ, ಒಂಥರ ಖುಷಿ ಕೊಡುವಂಥ ಸಂದರ್ಭ. ನನಗಂತೂ ಬಹಳ ಖುಷಿ ಆಗತ್ತೆ ಈ ಥರ ಹಳೆಯ ಹೋಟ್ಲುಗಳಲ್ಲಿ ಟಿಫನ್ ಮಾಡುವಂಥದ್ದು. ಸೊ Chithranna ತೊಗೊಂಬಿಡೋಣ. ಕಡಲೆ ಬೀಜ ಎಲ್ಲ ಜಾಸ್ತಿ ಹಾಕಿದರೆ, ಈರುಳ್ಳಿ ಕೂಡ ಜಾಸ್ತಿ ಬಳಸಿದ್ದಾರೆ. ಮತ್ತು ಕಲಸಿಡಲ್ಲ, ಅದೊಂದು ಪ್ಲಸ್ ಪಾಯಿಂಟು. ಅಂದರೆ ಜನ ಬಂದಾಗ ಕೇಳಿದಾಗ ಮಾತ್ರ ಇವರು ಕಲಸಿ ಕಲಸಿ ಕೊಡ್ತಾರೆ. ಹ್ಞೂ ಸೂಪರ್. ಏನಂದರೆ ಲೈಟಾಗಿ ಆ ಹುಳಿನೇ ನಿಮಗೆ ಇಷ್ಟ ಆಗೋಂಥದ್ದು Chithranna ಅಂತ ಅಂದಾಗ. ಮತ್ತು ಇನ್ನು ಅರಿಶಿನ ಬಳಸಿರ್ತಾರೆ, ಅದರ ಒಂದು ಫ್ಲೇವರ್ ಸಿಕ್ಬಿಡುತ್ತೆ. ಇನ್ನು ಈರುಳ್ಳಿ ಕ್ರಂಚು ಕೂಡ ಬಹಳ ಇಷ್ಟ ಆಗುತ್ತೆ. ಸೂಪರ್. ಜಾಸ್ತಿ ಏನು ಬಳಸಿಲ್ಲ. ಹಸಿರು ಮೆಣಸಿನ್ಕಾಯಿ ಬಳಸ್ತಾರೆ. ಹಸಿರು ಮೆಣಸಿನ್ಕಾಯಿ ಖಾರ ಕೂಡ ಒಂದು ಸ್ವಲ್ಪ ಮೈಲ್ಡಾಗಿರುತ್ತೆ, ಅತಿ ಹೆಚ್ಚಿನ ಖಾರ ಕೂಡ ಬರೋದಿಲ್ಲ ನಿಮಗೆ. Chithranna ಚೆನ್ನಾಗಿದೆ. ಇನ್ನು ನೆಕ್ಸ್ಟು ಚಕ್ಲಿ ಅಂತ ಬಂದರೆ, ಹ್ಞೂ ಇದು ಬೆಣ್ಣೆ ಮುರುಕ್ ಥರ ಒಂಥರ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಕರ್ಗೋಗುತ್ತೆ ಅಂತೀವಲ್ಲ, ಸೊ ಆ ರೀತಿ ಇರುತ್ತೆ. ಚಕ್ಲಿನೂ ಚೆನ್ನಾಗಿದೆ. Chithranna ಜೊತೆ ಚಕ್ಲಿನೇ ಮಜಾ ಕೊಡುತ್ತೆ, ಚೆನ್ನಾಗಿದೆ, ಸೂಪರ್. ಇನ್ನು Bajji ಸಿಗುತ್ತೆ, ಸಂತೆ ಬೋಂಡ ಬೋಂಡನೂ ನಿಮಗಿಲ್ಲಿ ಸಿಗುತ್ತೆ. ಯಾವುದನ್ನು ಬೇಕಾದ್ರೂ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಟೇಸ್ಟ್ ಅಂತೂ ಇಷ್ಟ ಆಯಿತು. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಹ್ಞೂ.